ಎಲ್ಲರಿಗೂ ನಮಸ್ತೆ. ನಾನು ಇವತ್ತೊಂದು ಪುಟ್ಟ ಚಿಕನ್ ಗ್ರೇವಿಯನ್ನು ಮಾಡ್ತಾ ಇದ್ದೇನೆ ನೋಡಿ. ಚಪಾತಿ, ದೋಸೆ ಇಂಥವುಗಳನ್ನು ತಿನ್ನಲಿಕ್ಕೆ ಚೆನ್ನಾಗಾಗ್ತದೆ, ಊಟನೂ ಕೂಡ ಮಾಡ್ಬೋದು ನೋಡಿ. ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೇನೆ. ಅದಕ್ಕಾಗಿ ರುಬ್ಕೊಳ್ಳಿಕ್ಕಾಗಿ ನಾನು ಒಂದು ಒಂದು ಇನ್ ಒಂದು ಅರ್ಧ ಬೆರಳಿನಷ್ಟು ಶುಂಠಿ, ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೇನೆ. ಒಂದು ಟೊಮೆಟೊ, ದೊಡ್ಡ ಟೊಮೆಟೊ ಹೆಚ್ಚಿಟ್ಕೊಂಡು, ಈರುಳ್ಳಿ ಒಂದೆರಡು, ಒಂದು ಎಂಟು ಹತ್ತು ಗೋಡಂಬಿಯನ್ನು ನೆನೆಸಿಟ್ಕೊಂಡಿದ್ದೇನೆ. ತೆಂಗಿನ ಹಾಲನ್ನು ಆಮೇಲೆ ಹಾಕ್ಕೊಳ್ಳುವ ತೆಗೆದಿಟ್ಕೊಂಡಿದ್ದೇನೆ. ಒಂದು ಕಾಯಿ, ಸಣ್ಣ ಕಾಯಿಯ ತೆಂಗಿನ ಹಾಲನ್ನು ತೆಗೆದಿಟ್ಕೊಂಡಿದ್ದೇನೆ. ಇವುಗಳನ್ನು ರುಬ್ಕೊಳ್ಬೇಕು. ಅದಕ್ಕೆ ಒಂದು ಎರಡು ಮೂರು ಚ ಎರಡು ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಈರುಳ್ಳಿ, ಟೊಮೆಟೊ ಎಲ್ಲವನ್ನು ನಾವು ಒಂದು ಸ್ವಲ್ಪ ಹುರ್ಕೊಳ್ಳುವ. ಕೆಂಪಗೇನು ಆಗೋದು ಬೇಡ, ಸ್ವಲ್ಪನೇ ಹುರ್ಕೊಂಡು ನಾವು ಇದನ್ನು ರುಬ್ಕೊಳ್ಳಿಕ್ಕಾಗಿ ರೆಡಿ ಮಾಡ್ಕೊಳ್ಳುವ. ನಾನು ಸ್ಟೀಲ್ ಪಾತ್ರೆ ಇಟ್ಟಿದ್ದೇನೆ. ಸ್ಟೀಲ್ ಪಾತ್ರೆ ಇಡುವಾಗ ಭಾರಿ ಜಾಗ್ರತೆ ಬೇಕು, ಬೇಗನೆ ಅಡಿ ಹಿಡ್ಕೊಳ್ತದೆ. ತಾಳ್ಮೆಯಿಂದ ಅಡುಗೆ ಮಾಡಬೇಕಾಗ್ತದೆ ಸ್ಟೀಲ್ ಪಾತ್ರೆ ಇಟ್ಕೊಂಡಾಗ. ನೋಡಿ, ಇವುಗಳನ್ನು ಸ್ವಲ್ಪನೇ ಹುರ್ಕೊಳ್ಳುವ. ಈರುಳ್ಳಿ ಮತ್ತು ಟೊಮೆಟೊ ಹಾಕಿಬಿಟ್ಟು ಸ್ವಲ್ಪ ಹುರಿದಿದ್ದೇನೆ. ಇದಕ್ಕೇನೆ ಏಳರಿಂದ ಎಂಟು ಬೆಳ್ಳುಳ್ಳಿ ಎಸಳಿಟ್ಟಿದ್ನಲ್ಲ, ಅದನ್ನು ಕೂಡ ಹಾಕ್ಕೊಳ್ಳುವ. ಆಮೇಲೆ ಎರಡು ಇಂಚು ಶುಂಠಿಯನ್ನು ತಗೊಂಡಿದ್ನಲ್ಲ, ಅದನ್ನು ಹೆಚ್ಚಿಟ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ. ನಾನಿಲ್ಲಿ ಯಾವುದೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಉಪಯೋಗಿಸ್ತಾಯಿಲ್ಲ. ಈ ರೀತಿ ಹಾಕ್ಕೊಂಡು ರುಬ್ಬಲಿಕ್ಕೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನಂತರ ಒಂದು ಏಳರಿಂದ ಎಂಟು ಗೋಡಂಬಿಯನ್ನು ಒಂದು ಸ್ವಲ್ಪ ನೆನೆಸಿಟ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕ್ಕೊಳ್ಳುವ. ಅದನ್ನೆಲ್ಲ ಫ್ರೈ ಮಾಡಬೇಕಂತೇನಿಲ್ಲ, ಹಾಗೆ ಬಿಸಿ ಮಾಡಿಕೊಂಡು ರುಬ್ಬಲಿಕ್ಕೆ ಹಾಕ್ಕೊಳ್ಳುವ. ಎಲ್ಲನೂ ರುಬ್ಬಲಿಕ್ಕೆ ರೆಡಿ ಮಾಡ್ಕೊಳ್ಳುವ. ನಂತರ ಇದಕ್ಕೆ ಖಾರಕ್ಕಾಗಿ ನಾನು ಮನೆಯಲ್ಲೇ ಚಿಕನ್ ಮಸಾಲ ಅಂತ ಸ್ವಲ್ಪ ಮಾಡಿಟ್ಕೊಂಡಿರ್ತೇನೆ, ಅದನ್ನು ತಗೊಂಡು ಪುಡಿ ಒಂದು ನಾಲ್ಕು ಚಮಚ ತಗೊಳ್ಳೋಣ. ಒಂದು ಈರುಳ್ಳಿನ ಹೆಚ್ಚಿಟ್ಕೊಳ್ಳುವ. ಅದೇ ಬಾಣಲೆಗೆ ನಾನು ಒಂದೆರಡು ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಹೆಚ್ಚಿಟ್ ಹೆಚ್ಚಿಟ್ಕೊಂಡಂಥ ಒಂದು ಈರುಳ್ಳಿನ ಹಾಕ್ಕೊಳ್ತೇನೆ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಇಟ್ಕೊಂಡಂಥ ಚಿಕನ್, ಅರ್ಧ ಕೆ ಜಿ ಚಿಕನ್ ಏನಿದೆ ಅದನ್ನು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ನಾನು ಈ ಮಸ್ ಮನೆಯಲ್ಲೇ ಮಾಡಿರುವಂಥ ಮಸಾಲೆ ಪುಡಿಯನ್ನು ಈರುಳ್ಳಿ, ಟೊಮೆಟೊ ಇವುಗಳನ್ನು ಹುರ್ಕೊಂಡಿದ್ನಲ್ಲ, ಅದ್ರ ಜೊತೆಗೆ ಒಂದು ಹಾಕಿಬಿಟ್ಟು ಒಂದೆರಡು ಸುತ್ತು ತಿರ್ಸ್ಕೊಳ್ತೇನೆ. ಚೆನ್ನಾಗಾಗ್ತದೆ ಅದು. ಯಾಕಂದರೆ ಮನೆಯಲ್ಲಿ ಮಿಕ್ಸಿಯಲ್ಲಿ ಮಾಡೋದೆಲ್ಲ ತುಂಬ ನೈಸಾಗಿ ಬರೋದಿಲ್ಲ, ಅದಕ್ಕಾಗಿ ರುಬ್ಕೊಳ್ಳಿಕ್ಕೆ ಹಾಕ್ಕೊಳ್ತೇನೆ. ನೋಡಿ, ಚಿಕನ್ ಫ್ರೈ ಆಗಿದೆ. ಆಗ ಅರ್ಧ ಒಂದು ಚಮಚ ಆಗುವಷ್ಟು ಅರಿಶಿನ ಪುಡಿ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿಬಿಟ್ಟು ಇನ್ನೊಂಚೂರು ಬೇಯಲಿಕ್ಕೆ ಇಡುವ. ನಾನು ತೆಂಗಿನ ಹಾಲು ಒಂದು ಕಾಯಿ, ಸಣ್ಣ ಕಾಯಿಂದ ಹಾಲು ತೆಗೆದು ಇಟ್ಕೊಂಡಿದ್ನಲ್ಲ, ಅದರ ಎರಡನೇ ಹಾಲನ್ನು ನಾನು ಇದಕ್ಕೆ ಒಂದು ಲೋಟ ಹಾಕಿಬಿಟ್ಟು ಬೇಯಿಸ್ಕೊಳ್ತೇನೆ. ಒಂದು ಎರಡು ಸ್ಪೂನ್ ಆಗುವಷ್ಟು ಮೊಸರನ್ನು ಕೂಡ ಹಾಕ್ಕೊಳ್ಳುವ. ಹಾಕ್ಕೊಂಡು ಒಂಚೂರು ಮಿಕ್ಸ್ ಮಾಡಿಕೊಂಡು ಆ ಎರಡನೇ ಹಾಲನ್ನು ಸ್ವಲ್ಪ ಬಿಸಾಕೋದು ಯಾಕೆ ಅಂತ ಇದಕ್ಕೆ ಹಾಕಿಬಿಟ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಿರ್ತದೆ. ನೋಡಿ, ಹುರಿದಿಟ್ಕೊಂಡಂಥ ಈರುಳ್ಳಿ, ಟೊಮೆಟೊ ಎಲ್ಲ ಮಸಾಲೆಗಳನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದೇ ಮನೆಯಲ್ಲೇ ಪುಡಿ ಮಾಡಿದಂಥ ಪುಡಿಯನ್ನು ಕೂಡ ಹಾಕ್ಕೊಂಡು ರುಬ್ಬಿಕೊಳ್ತೇನೆ ಎರಡು ಸುತ್ತು. ಚಿಕನ್ ಇವಾಗ ಬೆಂದಿದೆ, ಒಂದು ಇಪ್ಪತ್ತು ನಿಮಿಷ ಆಗಿದೆ. ಇದು ಬೇಗನೆ ಬೇಯ್ತದಲ್ಲ ಚಿಕನ್ನು, ನಾಟಿ ಕೋಳಿ ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ರುಬ್ಕೊಂಡಂಥ ಮಸಾಲೆಯನ್ನು ಕೂಡ ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಸೂಪರ್ ಆಗಿದೆ.
ಚೆನ್ನಾಗಿ ಬಂದಿದೆ. ಆದರೆ ಇದು ಸ್ವಲ್ಪ ಖಾರ ಕಡಿಮೆ ಬರ್ತದೆ, ಕಾಯಿ ಹಾಲು ಹಾಕ್ತೇವಲ್ಲ, ಹಾಗಾಗಿ ಖಾರ ಕಡಿಮೆ ಬರ್ತದೆ. ಅದಕ್ಕಾಗಿ ಅಂಗಡಿಯಲ್ಲಿ ನಾನಾ ಮಸಾಲ, ಚಿಕನ್ ಮಸಾಲ ಅಂತ ಸಿಗ್ತದೆ, ಅದರಿಂದ ಒಂದೆರಡು ಚಮಚ ಆಗುವಷ್ಟು ಅದನ್ನು ಖಾರಕ್ಕಾಗಿ ಉಪಯೋಗಿಸ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿಕೊಂಡು ನಾವು ಹಾಕ್ಕೊಳ್ಳೋಣ. ಅದು ಪಾತ್ರೆ ಫುಲ್ ಆಯಿತು, ಅದಕ್ಕಾಗಿ ಪಾತ್ರೆಯನ್ನು ಬದಲಾಯಿಸಿದ್ದೇನೆ. ಅದು ಅದು ಸ್ಟೀಲ್ ಪಾತ್ರೆ ಕೂಡ ಡೇಂಜರೇ, ಬೇಗನೆ ತಳ ಹಿಡಿತದೆ. ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಮತ್ತೆ ಬೇಗನೆ ತಳ ಹಿಡಿತದೆ. ಅದಕ್ಕೋಸ್ಕರ ನಾನು ಬದಲಾಯಿಸ್ಕೊಂಡೆ. ಇದನ್ನು ಪ್ಲೇಟಿಗೆ ಹಾಕ್ಕೊಂಡು ಸರ್ವ್ ಮಾಡಿಕೊಂಡು ತಿನ್ನೋಣ ಬನ್ನಿ ಎಲ್ಲರೂ. ನಮಸ್ಕಾರ.